ಎಲ್ರಿಗೂ ನಮಸ್ಕಾರ. ಅಮರವಾಹಿನಿ ನ್ಯೂಸ್ ಚಾನೆಲ್ ಅವರು ಆಯೋಜಿಸಿರುವಂತಹ ಸ್ವಾಮಿ ವಿವೇಕಾನಂದರ ಜನ್ಮದಿನದ ಪ್ರಯುಕ್ತವಾಗಿ ಸ್ವರಚಿತ ಕವನ ಸ್ಪರ್ಧೆ. ನನ್ನ ಹೆಸರು ಸೌಜನ್ಯ ಎಸ್. ಕೆ, ಕನ್ನಡ ಸಹ ಪ್ರಾಧ್ಯಾಪಕಿ, ಬೆಂಗಳೂರು. ನನ್ನ ಕವನದ ಶೀರ್ಷಿಕೆ ಸ್ಫೂರ್ತಿಯ ಚಿಲುಮೆ ವಿವೇಕಾನಂದರು. ಸ್ಫೂರ್ತಿಯ ಒಲುಮೆ, ಭಾರತದ ಚಿಲುಮೆ, ಸ್ವಾಮಿ ವಿವೇಕಾನಂದರು ನಮ್ಮ ವಿವೇಕಾನಂದರು. ಸ್ಫೂರ್ತಿಯ ಒಲುಮೆ, ಭಾರತದ ಚಿಲುಮೆ, ಸ್ವಾಮಿ ವಿವೇಕಾನಂದರು ನಮ್ಮ ವಿವೇಕಾನಂದರು. ಶ್ರೇಷ್ಠ ಆಧ್ಯಾತ್ಮಿಕ ಗುರುವಾದವರು, ಶಕ್ತಿಯೇ ಜೀವನ, ದೌರ್ಬಲ್ಯವೇ ಮರಣ ಎನ್ನುತ್ತಾ ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂದು ಎಚ್ಚರಿಸಿದವರು ಭಾರತಾಂಬೆಯ ವೀರಪುತ್ರರು ನಮ್ಮ ವಿವೇಕಾನಂದರು, ಸ್ವಾಮಿ ವಿವೇಕಾನಂದರು. ನಿಮ್ಮ ಶಕ್ತಿ ನಿಮ್ಮ ಕೈಯಲ್ಲಿ ಎಂದವರು, ಹೆಣ್ಣು ಮಕ್ಕಳಿಗೆ ಸಮಾನತೆಯ ಬಯಸಿದವರು, ಯುವಕರಿಗೆ ದಾರಿದೀಪವಾದವರು ಅವರೇ ನಮ್ಮ ವಿವೇಕಾನಂದರು, ಸ್ವಾಮಿ ವಿವೇಕಾನಂದರು. ಕನಸು ನನಸಾಗಿಸಿಕೊಳ್ಳಲು ಹೇಳಿದವರು, ಸ್ವಾರ್ಥ ಅಹಂಕಾರವ ಬಿಡಲು ಬೋಧಿಸಿದವರು, ಯುವಕರ ಶಕ್ತಿ ಸಂಜೀವಿನಿಯಾದವರು ಅವರೇ ನಮ್ಮ ವಿವೇಕಾನಂದರು, ಸ್ವಾಮಿ ವಿವೇಕಾನಂದರು. ಶಿಕ್ಷಣದ ಮಹತ್ವ ತಿಳಿಸಿಕೊಟ್ಟವರು, ಯುವಕರನ್ನ ಬಡಿದೆಬ್ಬಿಸಿದವರು, ನಿಮ್ಮನ್ನು ನೀವೇ ಗೆಲ್ಲಿ ಎಂದವರು ಅವರೇ ನಮ್ಮ ವಿವೇಕಾನಂದರು, ಸ್ವಾಮಿ ವಿವೇಕಾನಂದರು. ಗುರು ಎಂದರೆ ವ್ಯಕ್ತಿಯಲ್ಲ, ಅದೊಂದು ಶಕ್ತಿ ಎಂದವರು, ಭಾರತ ದೇಶಕ್ಕೆ ಗುರುವಾಗಿ ನಿಂತವರು, ಭಾರತದ ವೀರಪುತ್ರರು ಅವರೇ ನಮ್ಮ ವಿವೇಕಾನಂದರು, ಸ್ವಾಮಿ ವಿವೇಕಾನಂದರು. ಜೈ ಭಾರತ್ ಮಾತೆ. ಧನ್ಯವಾದಗಳು.